Shivamogga ಜಿಲ್ಲೆಯ ಕುಪ್ಪಳ್ಳಿಯಲ್ಲಿ ಸಾವಿರದ ಒಂಬೈನೂರ ನಾಲ್ಕರ ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ಜನಿಸಿದ ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪ, ಕಾವ್ಯನಾಮ ಕುವೆಂಪು. ಇವರು ನವೆಂಬರ್ ಹನ್ನೊಂದು ಸಾವಿರದ ಒಂಬೈನೂರ ತೊಂಬತ್ನಾಲ್ಕು, ಸರಿ ಸುಮಾರು ತೊಂಬತ್ತು ವರ್ಷಗಳ ಪೂರ್ಣ ಬದುಕನ್ನು ಅನುಭವಿಸಿದಂತಹ ಪುಣ್ಯಜೀವಿ. ಒಂದು ಸಣ್ಣ ಸಂದರ್ಭದೊಂದಿಗೆ ನಾನು ನಿಮಗೆ ಕುವೆಂಪು ಅವರು ಹೇಗೆ ಕನ್ನಡ ಸಾಹಿತ್ಯಕ್ಕೆ ಇಷ್ಟೊಂದು ಅದ್ಭುತವಾದ ಕೊಡುಗೆಯನ್ನು ಕೊಡಲಿಕ್ಕೆ ಸಾಧ್ಯ ಆಯಿತು ಅಂತ ಒಂದು ಸಣ್ಣ ಪ್ರಸಂಗವನ್ನು ನಿಮಗೆ ನೆನಪಿಸಿ ನಾನು ಆನಂತರ ಕುವೆಂಪು ಅವರ ಒಂದು ಸಾಧನೆ ಮತ್ತು ಮೈಸೂರು ಮಹಾರಾಜ ಕಾಲೇಜಿನಲ್ಲಿ ಅವರು ಬಿ ಎ ಪದವಿ ಅಭ್ಯಾಸ ಮಾಡುತ್ತಿರುವಂತಹ ಸಂದರ್ಭದಲ್ಲಿ ಐರಿಸ್ನ ಒಬ್ಬ ವಿದ್ವಾಂಸರು ಆ ಒಂದು ಕಾಲೇಜಿಗೆ ಭೇಟಿ ನೀಡ್ತಾರೆ. ಆ ಸಂದರ್ಭದಲ್ಲಿ ತಾವು ಇಂಗ್ಲೀಷ್ನಲ್ಲಿ ರಚಿಸಿದ್ದಂತಹ ಒಂದು ಕವನವನ್ನು ಅವರಿಗೆ ತೋರಿಸಿ ಅವರ ಒಂದು ಅಭಿಪ್ರಾಯವನ್ನು ಕೇಳಬೇಕು ಅಂತ ಹೇಳ್ಬಿಟ್ಟು ಅವರನ್ನು ಭೇಟಿ ಮಾಡಿ ತಮ್ಮ ಇಂಗ್ಲೀಷ್ನಲ್ಲಿ ರಚಿಸಿದಂಥ ಕವನವನ್ನು ಅವರಿಗೆ ತೋರಿಸ್ತಾರೆ. ಆ ಕವನವನ್ನು ನೋಡಿದಂತಹ ಓದಿದಂತಹ ಐರಿಷ್ ವಿದ್ವಾಂಸರು, ನೀವು ನಿಮ್ಮ ಮಾತೃಭಾಷೆಯಲ್ಲದ ಬೇರೊಂದು ಭಾಷೆಯಲ್ಲಿ ಇಂಥ ಅದ್ಭುತವಾದಂತಹ ಒಂದು ರಚನೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗೋದಾದರೆ ನಿಮ್ಮ ಮಾತೃಭಾಷೆಯಲ್ಲಿಯೇ ನೀವು ಕೃತಿಯನ್ನು ಅಥವಾ ಒಂದು ಬರವಣಿಗೆಯನ್ನು ಅಥವಾ ರಚನೆಯನ್ನು ಮಾಡಿದ್ರೆ ಇನ್ನೆಷ್ಟು ಅದ್ಭುತವಾಗಿ ಪರಿಣಾಮಕಾರಿಯಾಗಿ ಮೂಡಿ ಬರ್ಬೋದು. ಈ ಬಗ್ಗೆ ನೀವು ಯಾಕೆ ಒಂದು ಒಮ್ಮೆ ಚಿಂತಿಸಬಾರದು ಅಂತ ಹೇಳ್ಬಿಟ್ಟು ಕುವೆಂಪು ಅವರಿಗೆ ಹಿತವಚನ ಹೇಳ್ತಾರೆ. ಹೀಗಾಗಿ ಕುವೆಂಪು ಅವರು ಕನ್ನಡದ ಭಾಷೆಯಲ್ಲಿ ತಮ್ಮ ಕೃತಿಯನ್ನು, ತಮ್ಮ ಸಾಹಿತ್ಯ ಕೃಷಿಯನ್ನು ಮಾಡಲಿಕ್ಕೆ ಮುಂದಾಗ್ತಾರೆ ಅಂತ ಅನ್ನೋದೊಂದು ಸಣ್ಣ ಪ್ರಸಂಗ. ಇಲ್ಲ, ಆ ಒಂದು ಪ್ರಸಂಗ ಆಗದೇನೆ ಹೋಗಿದ್ದಿತ್ತು ಸಂದರ್ಭ, ಬಹುಶಃ ಕುವೆಂಪು ಅವರು ನಮ್ಮ ಕನ್ನಡ ಸಾಹಿತ್ಯಕ್ಕೆ ಸಿಗ್ತಿರ್ಲಿಲ್ವೋ ಏನೋ ಗೊತ್ತಿಲ್ಲ.
ಕುವೆಂಪು ಅವರು ಒಂದು ಇಪ್ಪತ್ತನೇ ಶತಮಾನ ಕಂಡಂತಹ ಒಂದು ಅದ್ಭುತ ಪ್ರತಿಭೆ. ಸಣ್ಣ ಪುಟ್ಟ ಕವಿ ಅಂತೂ ಅಲ್ಲ, ಮಹಾನ್ ಕವಿ. ಇವರು ರಚಿಸಿರುವಂತಹ ಕೃತಿಗಳು ಕನ್ನಡ ಸಾಹಿತ್ಯ ಪ್ರಕಾರದಲ್ಲಿ ಎಷ್ಟು ಪ್ರಕಾರಗಳಿದಾವೋ ಅಷ್ಟೂ ಪ್ರಕಾರಗಳಲ್ಲಿಯೂ ಕೂಡ ಕೈಯಾಡಿಸಿದಂತಹ, ಕೃಷಿ ಮಾಡಿದಂತಹ, ಸಾಧನೆ ಮಾಡಿದಂತಹ ಒಬ್ಬ ಮಹಾತ್ಮ. ಹಾಗಾಗಿಯೇ ಇವರನ್ನು ಜಗದ ಕವಿ, ಯುಗದ ಕವಿ ಅಂತ ಹೇಳ್ಬಿಟ್ಟು ಅವರ ಸಮಕಾಲೀನರೇ ಆದಂತಹ ವರಕವಿ ಬೇಂದ್ರೆಯವರು ಅವರನ್ನು ಹೊಗಳುತ್ತಾರೆ. ಆಗಿನ ಕಾಲಕ್ಕೆ ತಾವೂ ಕೂಡ ಮಹಾಕಾವ್ಯವನ್ನು ರಚಿಸಲಿಕ್ಕೆ ಸಾಧ್ಯ, ಕೇವಲ ಇನ್ನೋರು ಮಾತ್ರ ಅಲ್ಲ, ನಾವು ಮಾಡಬಹುದು ಅಂತ ಒಂದು ಸಾಧನೆಯನ್ನ ಮಾಡಿ ತೋರಿಸಿದ್ದು ಅವರ ರಾಮಾಯಣ ದರ್ಶನಂ ಒಂದು ಮೂಲಕ. ಈ ರಾಮಾಯಣ ದರ್ಶನಂ ಕಾವ್ಯಕ್ಕೆ ಮಹಾಕಾವ್ಯ, ಅದು ಮಹಾಕಾವ್ಯಕ್ಕೆ ಜ್ಞಾನಪೀಠ ಪ್ರಶಸ್ತಿಯೂ ಕೂಡ ಮೊಟ್ಟ ಮೊದಲ ಕನ್ನಡ ಸಾಹಿತ್ಯಕ್ಕೆ ದೊರೆತಂತಹ ಜ್ಞಾನಪೀಠ ಪ್ರಶಸ್ತಿ ಕೂಡ. ಹೀಗಾಗಿ ಕುವೆಂಪು ಅವರು ಒಂದು ರೀತಿಯಲ್ಲಿ ದೈತ್ಯ ಶಕ್ತಿ ಕನ್ನಡ ಸಾಹಿತ್ಯಕ್ಕೆ ಅಂತ ಹೇಳಿದ್ರೆ ಆಶ್ಚರ್ಯ ಏನಿಲ್ಲ. ಸುಮಾರು ಅವರು ಎಷ್ಟು ಪ್ರತಿ ನಮ್ಮಲ್ಲಿ ಆಡು ಮುಟ್ಟದ ಸೊಪ್ಪಿಲ್ಲ, ಹಾಗೆ ಸಾಹಿತ್ಯ ಪ್ರಕಾರಗಳಲ್ಲಿ ಕನ್ನಡ ಸಾಹಿತ್ಯ ಪ್ರ ಇದು ಸಾಹಿತ್ಯದ ಎಲ್ಲ ಪ್ರಕಾರಗಳಲ್ಲಿಯೂ ಕೂಡ ಇವರು ಕೃಷಿಯನ್ನು ಮಾಡಿರೋದ್ರಿಂದಾಗಿ ಇವ್ರಿಗೊಂದು ವಿಶಿಷ್ಟವಾದಂತಹ ಸ್ಥಾನಮಾನ ಅಂತೂ ಇದ್ದೇ.